Hello my dear friends, welcome to today's vlog. ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಬೆಳಗ್ಗೆ ರಂಗೋಲಿ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ರಂಗೋಲಿ ತುಂಬಾ ಇಷ್ಟ ಆಗುತ್ತೆ. ಕೆಲವರೆಲ್ಲ ನಿಧಾನಕ್ಕೆ ಹಾಕಿ ತೋರಿಸಿ ನಾವು ಕಲ್ತ್ಕೋತೀವಿ ಅಂತ ಹೇಳಿದ್ರಿ. ನಾನು ಆ್ಯಕ್ಚುಲಿ ಫಾಸ್ಟ್ ಮೋಷನಲ್ಲಿ ಇಟ್ಬಿಡ್ತಾಯಿದ್ದೆ, ಏಕೆಂದರೆ ಕೆಲವ್ರಿಗೆ ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು ಅಂತ. ತುಂಬ ಜನ ನಿಧಾನಕ್ಕೆ ತೋರಿಸಿ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು. ನನಗೆ ಯಾವಾಗಲೂ ಅಷ್ಟೇ ಮನೆ ಮುಂದೆ ಕೆಲಸ ಮುಗಿಸ್ಕೊಂಡು ಬಂದಿದ ತಕ್ಷಣ ರಂಗೋಲಿ ನೋಡ್ತಿ, ಬೆಳಗ್ಗೆ ಹಾಕಿರ್ತೀನಲ್ವ, ನೀರು ನೀರು ಥರ ಇರುತ್ತೆ. ಸಂಜೆ ನಾನು ಮುಗಿಸ್ಕೊಂಡು ಬರೋಷ್ಟರಲ್ಲಿ ನೀಟಾಗಿ ಡ್ರೈ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನೋಡಿದ ತಕ್ಷಣ ಒಂಥರ ರಿಫ್ರೆಶಿಂಗ್ ಥರ ಅನಿಸ್ತಾ ಇರುತ್ತೆ. ಅದಕ್ಕೆ ಯಾವಾಗ್ಲೂ ಅಷ್ಟೇ ಒಂದು ಒಳ್ಳೆ ರಂಗೋಲಿ ಹಾಕಿ ಬೆಳಗ್ಗೆ ಹೋಗಿರ್ತೀನಿ, ಸಂಜೆ ಬರೋಷ್ಟರಲ್ಲಿ ಒಂದು ರಿಫ್ರೆಶಿಂಗ್ ಆಗುತ್ತೆ ಅಂತ ಅನಿಸುತ್ತೆ ಅಂತ. ಇವತ್ತು 8ರಿಂದ 2 ಈ ರಂಗೋಲಿ, ಚುಕ್ಕಿ ರಂಗೋಲಿ ಹಾಕ್ತಾಯಿದ್ದೀನಿ. ನನಗೆ ಲೈನ್ ರಂಗೋಲಿಗಿಂತ ಈ ರೀತಿ ಎಳೆ ರಂಗೋಲಿ ತುಂಬಾ ಇಷ್ಟ ಆಗುತ್ತೆ. ಕೆಲವೆಲ್ಲ ತುಂಬ ಈಸಿ ಇರುತ್ತೆ, ಒಂದು ಎರಡು ಸತಿ ಹಾಕ್ಬಿಟ್ರಂತೂ ಆರಾಮಾಗಿ ಈಸಿಯಾಗಿ ಗೊತ್ತಾಗೋಗುತ್ತೆ. ಕೆಲವ್ರಿಗಿದು ಕಷ್ಟ, ಎಲ್ಲ ಕನ್ಫ್ಯೂಸಿಂಗ್ ಇರುತ್ತೆ ಅಂತ ಅನಿಸ್ತಾ ಇರುತ್ತೆ. ಆಗುತ್ತೆ, ತಪ್ಪುಗಳಾಗುತ್ತೆ, ಇಲ್ಲ ಅಂತಲ್ಲ. ಬಟ್ ನೆಕ್ಸ್ಟ್ ಟೈಮ್ ಒಂದು 2-3 ಸತಿ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ಬರುತ್ತೆ. ಮನೆ ಮುಂದೆ ಒಂದು ಲಕ್ಷಣವಾಗಿ ಕಾಣ್ತಾ ಇರುತ್ತೆ ಅಂತ ನನಗೆ ಯಾವಾಗಲೂ ಈ ರೀತಿ ರಂಗೋಲಿ ಹಾಕ್ತಾ ಇರ್ತೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಈ ರಂಗೋಲಿ ಶೇರ್ ಮಾಡ್ತಾ ಮಾಡ್ತಾ ಒಂದು ಒಳ್ಳೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಪಾಲಕ್ ಪನ್ನೀರು. ತುಂಬಾ ನ್ಯೂಟ್ರಿಷಿಯಸ್ ಫುಡ್ಡು. 2 ಕಟ್ಟು ಪಾಲಕ್ ಹಾಕಿ ಎಷ್ಟು ಚೆನ್ನಾಗಿರೋ ಗ್ರೇವಿ ಮಾಡ್ಬೋದು ಅಂದರೆ ಹೆಲ್ತ್ಗೆ ಹೆಲ್ತು ಆಯಿತು, ನ್ಯೂಟ್ರಿಷಿಯಸ್ ಆಯಿತು, ಟೇಸ್ಟ್ ಅಂತೂ ರೆಸ್ಟೋರೆಂಟ್ ಸ್ಟೈಲಲ್ಲಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗೋಗುತ್ತೆ. ರೆಸ್ಟೋರೆಂಟ್ ಸ್ಟೈಲ್ ಅಂದಿದ ತಕ್ಷಣ ತುಂಬ ಟೈಮ್ ಹಿಡಿಯುತ್ತೆ ಅಂತ ಏನಿಲ್ಲ, ಬೇಗ ಆಗೋಗುತ್ತೆ. ನೀವು ಕೂಡ ಆರಾಮಾಗಿ ಚಪಾತಿಗೆ, ರೋಟಿಗೆ, ನನ್ನ ಪ್ರಕಾರ ರೋಟಿ ಅಂದರೆ ಮೈದಾ ಯೂಸ್ ಮಾಡೋಕ್ಕೆ ಬದಲು ಚಪಾತಿ ಫಾರ್ ಬೆಟ್ರು. ಚಪಾತಿ ಬೆಸ್ಟ್ ಅಂತಲ್ಲ, ಅದರಲ್ಲೂ ಕಾರ್ಬೋಹೈಡ್ರೇಟ್ ಜಾಸ್ತಿನೇ. ಬಟ್ ಕಂಪೇರ್ ಮಾಡಿದ್ರೆ ಮೈದಾಕ್ಕಿಂತ ಫೈಬರ್ ಕಂಟೆಂಟ್ ಚಪಾತಿಯಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೆ ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಪಾಲಕ್ ಪನ್ನೀರು. ಸೊ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ನಾನು ಯಾವುದೋ ಒಂದು ಎಕ್ಸಾಮ್ ತೊಗೊಳ್ತಾ ಇದ್ದೀನಿ. ಮುಂದೆ ಒಂದು 1 ಮಂತ್ 1.5 ಮಂತಲ್ಲಿ ನಂದು ಎಕ್ಸಾಮ್ಸ್ ಇದೆ. ಅದಕ್ಕೆ ಪ್ರಿಪ್ರೇಷನ್ಸನ್ನೇ ಸಿಕ್ಕಾಬಟ್ಟೆ ಆಗ್ತಾಯಿದೆ. ನನಗೆ ನೀವು ನೋಡಿರ್ಬೋದು, ನನ್ನ ಹಳೆ ವ್ಲಾಗ್ಸಲ್ಲಿ ನೋಡಿದ್ರೆ ನಿಮಗೇ ಗೊತ್ತಾಗುತ್ತೆ. ನಾನು ಒಂದು ಸತಿ ಓದಬೇಕು ಅಂತ ಕುತ್ಕೊಂಬಿಟ್ರೆ ಅದನ್ನು ಪರ್ಫೆಕ್ಟಾಗಿ ಓದಬೇಕು, ಇಲ್ಲಾಂದರೆ ನನಗೆ ನಿದ್ದೆನೇ ಬರಲ್ಲ, ಒಂಥರ ಟೆನ್ಷನ್ ಟೆನ್ಷನ್ ಥರ ಆಗ್ತಾಯಿರತ್ತೆ. ಅದಕ್ಕೇ ಈಗ ಎಕ್ಸಾಮ್ ಬೇರೆ ತೊಗೊಂಡಿದ್ದೀನಲ್ಲ, ನಾನು ಹೇಳ್ತೀನಿ ಯಾವ ಎಕ್ಸಾಮ್ ಅಂತ ಮುಂದಿನ ವ್ಲಾಗ್ಗಳಲ್ಲಿ ಅಂತ. ಅದೇನು ಗೌರ್ಮೆಂಟ್ ಅಂತಲ್ಲ, ಗೌರ್ಮೆಂಟ್ದು ಕೆಲವೆಲ್ಲ ಕಾಲ್ ಫಾರ್ ಆಗುತ್ತೆ. ಗೌರ್ಮೆಂಟ್ದೆಲ್ಲ ನನಗೆ ಹೇಳೋಕ್ಕೇನು ಇಲ್ಲ, ಅದು GPSTR ಕಾಲ್ ಆಗುತ್ತೆ, HSTR ಕಾಲ್ ಆಗುತ್ತೆ, 10,000 ಪೋಸ್ಟ್ ಏನೋ ಕಾಲ್ ಆಗುತ್ತೆ ಅಂತ ಹೇಳ್ತಿದ್ರ. ಬಟ್ ನನಗೇನೋ ತುಂಬ ಹೋಪ್ ಇಲ್ಲ ಗೌರ್ಮೆಂಟ್ ಬಗ್ಗೆ. ಯಾಕೆಂದರೆ ನನಗೆ ಸಿಕ್ಕಿದ್ರೂ ಹಸ್ಬೆಂಡ್ದು ಈಗ ಸೆಂಟ್ರಲ್ ಗೌರ್ಮೆಂಟ್ ಜಾಬೇನೆ, ನಿಮ್ಮೆಲ್ಲರಿಗೂ ಗೊತ್ತದು. ಸುಮಾರು ಜನ ಕೇಳ್ತಾ ಇರ್ತಾರೆ ಏನು ಜಾಬು ಏನು ಅಂತ. ಅವರು senior engineer assistant, central government job. ಈಗ ನಂದು ಏನಾದರೂ ಸ್ಟೇಟ್ ಗೌರ್ಮೆಂಟ್ ಅಪಾಯಿಂಟು ಆ ಥರ ಎಲ್ಲ ಹಾಕಿದ್ರೆ ಟ್ರಾನ್ಸ್ಫರು ಅದು ಇದು ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಅಂದರೆ ಅಪಾಯಿಂಟ್ ಆದರೆ ನಾನು ಬರೀತೀನಿ ಎಕ್ಸಾಮ್ಸ್, ಇಲ್ಲ ಅಂತಲ್ಲ. ಇನ್ ಕೇಸ್ ಅಪಾಯಿಂಟ್ ಆದ್ರೂ ಬೇರೆ ಕಡೆ ಎಲ್ಲಾದರೂ ಹಾಕಿದ್ರೆ ಅಂತ ಸ್ವಲ್ಪ ಥಿಂಕ್ ಮಾಡ್ತೀನಿ. ಮಕ್ಕಳು ಚಿಕ್ಕವರು, ಅದಕ್ಕೇ ಸ್ವಲ್ಪ ಎಲ್ಲ ಥಿಂಕ್ ಮಾಡ್ತಾಯಿದ್ದೀನಿ. ನೋಡೋಣ, ಏನಾದರೂ ಅಪಾಯಿಂಟ್ ಆದರೆ ಆಗ ಸರ್ಕಮ್ಸ್ಟೆನ್ಸಸ್ ನೋಡಿ ಡಿಸೈಡ್ ಮಾಡ್ತೀನಿ. ಬಟ್ ಎಕ್ಸಾಮ್ಸ್ ಅಂತೂ ಗ್ಯಾರಂಟಿ ಬರೀತೀನಿ. ಈಗ ನೆಕ್ಸ್ಟ್ ನಾನು ಗ್ರೇವಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಟಿದ್ದೀನಿ ಅಥವಾ ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಈರುಳ್ಳಿ, ತುಂಬಾ ನಾನು ಲವಂಗ ಹಾಕ್ಬಿಟ್ಟೆ, ನೀವು ಅಷ್ಟೊಂದು ಮಾಡೋಕ್ಕೆ ಹೋಗಬೇಡಿ. ನನಗೆ ಈ ನಡುವೆ ಏನೋ ಅಡುಗೆ ಮಾಡೋಕ್ಕೆ ಮೂಡ್ ಬರ್ತಿಲ್ಲ, ಮಾಡ್ತೀನಿ ಆಯಿತಾ. ಏಕೆಂದರೆ ನಮ್ಮ ಡೈಲಿ ರೆಸ್ಪಾನ್ಸಿಬಿಲಿಟಿ ಇಂದನಂತೂ ನಾವು ಹೊರಗಡೆ ಹೋಗಿ ಏನೂ ಮಾಡೋಕ್ಕಾಗಲ್ಲ. ಡೈಲಿ ಏನೇನು ಕಮಿಟ್ಮೆಂಟ್ಸ್ ಇರುತ್ತೆ ಅದನ್ನೆಲ್ಲ ಮಾಡ್ಕೊಳ್ತಾನೆ ನಮ್ಮದು ಅಂತ ಏನಾದರೂ ಕೆರಿಯರ್ನ ಬಿಲ್ಡ್ ಮಾಡ್ಕೋಬೇಕು. ಕಷ್ಟನೇ ಇಲ್ಲ ಅಂತಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನನಗೆ ಬಿಟ್ಟರೆ ಕಂಟಿನ್ಯೂಸ್ ಆಗಿ ಒಂದು 10 ಅವರ್ 12 ಅವರ್ ಓದೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಈಗ 1 ಅವರ್ ಓದ್ತೀನಿ, 2 ಅವರ್ ಓದ್ತೀನಿ, ಮತ್ತೆ ಹೋಗಿ ಅಡುಗೆ ಮಾಡ್ತೀನಿ, ಮತ್ತೆ ಒಂದು ಅರ್ಧ ಗಂಟೆ ಓದ್ತೀನಿ, ಪಾತ್ರೆ ತೊಳೆಯೋಕೆ ಹೋಗ್ತೀನಿ, ಮತ್ತು ಮಕ್ಕಳೇನಾದ್ರು ಈ ಥರನೇ ಏನಾದರೂ ಒಂದು ಡಿಸ್ಟರ್ಬೆನ್ಸು ಅದು ಇದು ಇದ್ದೇ ಇರುತ್ತೆ. ಬಟ್ ನಾವು ಈ ಏಜಲ್ಲಿ ನಾವೇನಾದ್ರು ಕೆರಿಯರ್ನ ಬಿಲ್ಡ್ ಮಾಡ್ಕೋಬೇಕು ಅಂದರೆ ಈ ಥರ ಇರುತ್ತೆ ಸ್ಟ್ರಗಲ್ಸು. ಅದನ್ನು ಮೆಂಟಲಿ ನಾವು ಫಿಕ್ಸ್ ಮಾಡಿಕೊಂಡು ಸ್ಟ್ರಾಂಗಾಗಿಯೇ ಏನಾದರೂ ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಪ್ರಕಾರ ಅದನ್ನು ಎಲ್ಲ ಬಿಟ್ಟು ನಾವೇನೋ ಕೆರಿಯರ್ ಮಾಡ್ಕೋತೀವಿ ಅಂದರೆ ತಪ್ಪಾಗುತ್ತೆ. ಆದಷ್ಟು ಅದ್ರ ಜೊತೆನೇ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಅದಕ್ಕೆ ನಾನು ಯಾವಾಗಲೂ ಅನ್ಕೋತಾ ಇರ್ತೀನಿ, ಸುಮಾರು ಜನ ನನ್ನ ಜೂನಿಯರ್ಸ್ಗೂ ಹೇಳ್ತಾ ಇರ್ತೀನಿ, ಏನೇ ಇದ್ದರೂ ಕೂಡ ಮದುವೆಗೆ ಮೊದಲೇ ಏನಾದರೂ ಅಚೀವ್ಮೆಂಟ್ ಮಾಡ್ಕೋಬೇಕು, ಸೆಟ್ಲ್ಮೆಂಟ್ ಮಾಡ್ಕೋಬೇಕು ಅಂದರೆ ಹೆಣ್ಮಕ್ಳಿಗೆ ಮದುವೆ ಆಗಿದ ತಕ್ಷಣ, ಮಕ್ಕಳಾಗಿದ್ದ ತಕ್ಷಣ ಜವಾಬ್ದಾರಿಗಳು ಜಾಸ್ತಿ ಆಗಿರುತ್ತೆ, ಕಮಿಟ್ಮೆಂಟ್ಸ್ ಜಾಸ್ತಿ. ನಮ್ದು 100% ನಾವು ಡೆಫಿನೆಟಾಗಿ ಕೊಡೋಕ್ಕಾಗಲ್ಲ. ತುಂಬ ಕೋಆಪ್ರೇಟಿವ್ ಇದ್ದಾರೆ, ಎಲ್ಲ ಇದ್ದಾರೆ ಅಂದ್ರೂ ಕೂಡ ಎಷ್ಟೇ ಆದರೂ ಕೂಡ ನಾವು ಅಂತ ಕೆಲಸ ಮಾಡಲೇಬೇಕಾಗತ್ತೆ. ನಮ್ಮ ಮನಸ್ಸಾಕ್ಷಿನೇ ಒಪ್ಪಲ್ಲ. ನಾವು ಕುತ್ಕೊಂಡು ಬರೀ ಓದ್ಕೊತ ಕುತ್ಕೋತೀವಿ ಅಂದರೆ ಅತ್ತೆ ಮನೇಲಿ ಗಂಡನ ಮನೇಲಿ ಅದೆಲ್ಲ ಸರಿ ಹೋಗಲ್ಲ. ಅದಕ್ಕೇ ಏನೇ ಇದ್ದರೂ ಕೂಡ ನನ್ನ ಪರ್ಸ್ನಲ್ ಒಪಿನಿಯನ್ನು, ಏನೇ ನಾವು ಅಚೀವ್ ಮಾಡಬೇಕು ಅಂದರೂ ಮದುವೆಗೆ ಮೊದಲೇ ಎಲ್ಲ ಓದ್ಕೊಂಡು ಒಂದು ಒಳ್ಳೆ ಸೆಟ್ಲ್ಮೆಂಟ್ ತೊಗೋಬೇಕು. ಸ್ವಲ್ಪ ಮದುವೆ ಒಂದು 23, 24ಗೆ ಆದರೂ ಕೂಡ ಒಂದು ಒಳ್ಳೆ ಸೆಟ್ಲ್ಮೆಂಟ್ ಮಾಡ್ಕೋಬೋದು. ಈಗಿನ ಕಾಲದಲ್ಲಂತೂ 26 ಇಯರ್ಸ್ಗೆ ಹಂಗೆಲ್ಲ ಮದುವೆ ಮಾಡ್ಕೋತಾರೆ. ನನಗೆ ಅದೇ ಕರೆಕ್ಟು ಅನಿಸುತ್ತೆ. ಮದುವೆ ಆಗಿದ ತಕ್ಷಣ ಕಮಿಟ್ಮೆಂಟ್ಸ್ ಜಾಸ್ತಿ. ಯಾರು ನೀನು ಮಾಡು, ನೀನು ಈ ಥರ ಮಾಡು, ನೀನು ಆ ಥರ ಮಾಡು ಅಂತ ಹೇಳಬೇಕಾಗಿಲ್ಲ. ನಾವು ಲೇಡೀಸೇ ಆ ಥರ ಟರ್ನ್ ಆಗಿ ಹೋಗ್ತೀವಿ. ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಹಸ್ಬೆಂಡಿಗೆ ಮಾಡಬೇಕು, ಫ್ಯಾಮಿಲಿಗೋಸ್ಕರ ಅಡುಗೆ ಮಾಡಬೇಕು, ನಮಗೇ ಒಂಥರ ಮನಸ್ಸೇ ಒಪ್ತಾ ಇರಲ್ಲ, ಆ ಥರ ಆಗ್ತಾ ಇರುತ್ತೆ. ಅದಕ್ಕೆ ಯಾವಾಗ್ಲೂ ಅಷ್ಟೇ, ಎಷ್ಟು ಸತಿ ಅನ್ಕೋತೀನೋ, ಫಸ್ಟೇ ಎಲ್ಲ ಯಾವ್ದಾನ ಗೌರ್ಮೆಂಟ್ ಎಕ್ಸಾಮ್ಸ್ ಬರೆದ್ಬಿಟ್ಟು ಕ್ಲಿಯರ್ ಮಾಡ್ಕೊಬೇಕಿತ್ತು, ಆಮೇಲೆ ಈಸಿ ಆಗ್ತಿತ್ತು ಅಂತ ಅನಿಸ್ತಾ ಇರುತ್ತೆ. ಸೊ ಆ ರೀತಿ ಆಯಿತು. ಆಮೇಲೆ ಈಗ ಏನಾದರೂ ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಾವು ಏನು ಮಾಡಿದ್ರೆ ಚೆಂದ ಅಂತ ಎಲ್ಲ. ಈಗ ನೋಡಿ, ನಾನೇನೋ ಎಕ್ಸಾಮ್ ತೊಗೋತೀನಿ ಅಂದರೆ ನಾನೇನೋ ಪಾಸ್ ಮಾಡ್ತೀನಿ ಅಂತಲೇ ಅಲ್ಲ, ಬಟ್ ನೆಗೆಟಿವ್ ಥಾಟ್ಸಿಂದ ನಮ್ದು ಏನೇ ಪ್ರಿಪ್ರೇಷನ್ಸ್ ಇದ್ದರೂ, ಏನೇ ಒಂದು ಎಫರ್ಟ್ಸ್ ಇದ್ದರೂ ಅದ್ರ ಕಡಿಮೆ ಆಗೋಗುತ್ತೆ. ಏನೇ ಇದ್ದರೂ ಕೂಡ ಅಂದರೆ ಅಟ್ಲೀಸ್ಟ್ ಟ್ರೈ ಮಾಡಬೇಕು. ನಾನು ಯಾವಾಗಲೂ ಬಿ.ಎಡ್ ಎಕ್ಸಾಮ್ಸಲ್ಲೂ ಅದೇ ಅನ್ಕೋತಾ ಇದ್ದೆ. ಬಿ.ಎಡ್ ಎಕ್ಸಾಮು, ನಾನು MSc exam ಎಲ್ಲ ಮದುವೆ ಆದಮೇಲೆ ನಾನು ಮಾಡಿದ್ದಿದ್ದು. MSc chemistry, B.Ed ಎಲ್ಲನೂ ಅಷ್ಟೇ. ಎಲ್ಲ ಬ್ಯಾಚುಲರ್ಸ್ ಬರ್ತಾಯಿದ್ರು. ಒಂದು ನಾವು ನಾಲ್ಕೈದು ಜನ ಅಷ್ಟೇ ಮ್ಯಾರಿಡ್ ವುಮೆನ್ಸು. ಹಾಸ್ಟ್ಲಲ್ಲಿ ಇಟ್ಕೊಂಡು ಒಂದು ವಾರ ಎಕ್ಸಾಮಿಗೆ ಮಾತ್ರ ಹಾಸ್ಟೆಲ್ ಇಟ್ಕೊಂಡು ಎಕ್ಸಾಮ್ ಬರೆದು ಬರ್ತಿದ್ವಿ. ಆಗೆಲ್ಲ ಮಾತಾಡ್ಕೊಳ್ತಾ ಇದ್ವಿ, ಅಯ್ಯೋ ಇವು ಬ್ಯಾಚುಲರ್ಸ್ ಎಲ್ಲ ಎಷ್ಟೋ ಓದ್ಬಿಟ್ಟು ಎಷ್ಟೋ ರ್ಯಾಂಕ್ ತೆಗೆದ್ಬಿಡ್ತಾರಪ್ಪ, ನಮ್ಗೆ ಎಲ್ಲಿ ಇನ್ನೇನು ಇವೆಲ್ಲ ಮಾಡ್ಕೊಂಡು ಕೂತ್ಕೊಂಡು ಓದಿರೋದು ಅಲ್ಲಿಗೆ ಇದೆ ಅಂದ್ಕೊಂಡು ನಮಗೆ ಒಂಥರ ಆ ಥರ ಅನಿಸ್ತಾ ಇತ್ತು. ಬಟ್ ಎಫರ್ಟ್ಸ್ ಮಾತ್ರ ಬಿಟ್ಟಿಲ್ಲ, ಕಂಟಿನ್ಯೂಸ್ ಆಗಿ ಓದ್ತಾಯಿದ್ವಿ. ನೈಟೆಲ್ಲ ನಾವು ಮದುವೆ ಆಗಿರೋರೇ ಜಾಸ್ತಿ ಓದ್ತಾಯಿದ್ವಿ ಅಂತ ಹೇಳ್ಬೋದು. ಅವ್ರು ಬ್ಯಾಚುಲರ್ಸ್ ಎಲ್ಲ ಸುಮ್ಮನೆ ಸ್ವಲ್ಪ ಹೊತ್ತು ಒಂದು 10:30ವರೆಗೂ ಓದ್ಬಿಟ್ಟು ಮಲ್ಕೊಂಡ್ಬಿಡ್ತಾಯಿದ್ರು. ನಾವೆಲ್ಲ 2:30 3:30ವರೆಗೂ ಎಲ್ಲ ಓದಿ ಬೆಳಗ್ಗೆ 5:30 6:30ಗೆಲ್ಲ ಎದ್ದೇಳ್ಬಿಡ್ತಾಯಿದ್ವಿ. ಸ್ವಲ್ಪ ಸಿಕ್ಕಾಪಟ್ಟೆ ಕೋಲ್ಡಾಗಿ ಹೋಗಿದೆ, ಮಾತಾಡೋಕ್ಕೆ ಆಗ್ತಾಯಿಲ್ಲ. ಆ ಥರ ಎಲ್ಲ ಓದ್ತಾಯಿದ್ವಿ. ಬಟ್ ಅದೇ ಥರ ಅನಿಸುತ್ತೆ, ಯಾವಾಗಲೂ ಒಂದು ನೆಗೆಟಿವ್ ಥಾಟ್ ಅಂತ ಇಟ್ಕೊಳ್ಳೋಕೆ ಹೋಗಬಾರ್ದು. ನಮ್ಮ ಎಫರ್ಟ್ಸ್ ಅಂತ ಇದ್ದರೆ ಡೆಫಿನೆಟ್ಲಿ ದೇವರು ಅನ್ನೋರು ನಮ್ಮ ಜೊತೆ ಇದ್ದೇ ಇರ್ತಾರೆ ಅಂತ ನನಗೆ ರಿಸಲ್ಟ್ಸ್ ಬಂದಾದಮೇಲೆ ಗೊತ್ತಾಗ್ತಿತ್ತು. ಪ್ರತಿ ಸೆಮಿಸ್ಟ್ರಲ್ಲೂ ನಾನೇ ಫಸ್ಟ್ ರ್ಯಾಂಕ್ ಬರ್ತಾಯಿದ್ದೆ. ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ಅಟ್ಲೀಸ್ಟ್ ನನ್ನ ಎಫರ್ಟ್ಸ್ಗೆ ನನಗೆ ಒಳ್ಳೆ ರಿಸಲ್ಟ್ ಸಿಗ್ತಾಯಿತ್ತಲ್ಲ ಅಂತ ತುಂಬಾ ಖುಷಿ ಆಗ್ತಾಯಿತ್ತು. ಆಮೇಲೆ ನಾನು ಬಿ.ಎಡಲ್ಲೂ ಅಷ್ಟೇ, ನಾವು ಮ್ಯಾರಿಡ್ ಅಂತಲೂ ಇದ್ದಿದ್ದೇ ಇಬ್ಬರು ಮೂರು ಜನ ಅಷ್ಟೇ. ನಾವು ಎಷ್ಟು ಕ್ಲೋಸಾಗಿ ಎಷ್ಟು ಓದ್ತಾಯಿದ್ವಿ, ಡಿಸ್ಕಸ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇವನ್ ಬಿ.ಎಡಲ್ಲೂ ಫಸ್ಟ್ ರ್ಯಾಂಕ್ ಬರ್ತಾಯಿತ್ತು ಅಷ್ಟರಿಂದಲೂ. ಅದಕ್ಕೆ ಮನಸ್ಸಿದ್ದರೆ ಮಾರ್ಗ ಅಂತ ಅನ್ಕೋಬೋದು. ಏನೇ ಇದ್ದರೂ ಕೂಡ 100% ಎಫರ್ಟ್ ಮಾಡ್ಕೋಬೇಕು, ಡೌಟಲ್ಲಿ ಇರಬಾರ್ದು. ಈ 1% ನೆಗೆಟಿವ್ ಥಾಟು ನಮ್ಮ 99% positive thoughts ನ ಹಾಳು ಮಾಡಿಬಿಡುತ್ತೆ. ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಿ, ಇಲ್ಲ ನನ್ನ ಕೈಲಿ ಆಗುತ್ತೆ, ನನ್ನ ಕೈಲಾಗುತ್ತೆ, ಇದಂತಲ್ಲ, ಈ ಎಕ್ಸಾಮ್ಸ್ ಅಂತಲ್ಲ, ಇದು exams, career just part of life ಅಷ್ಟೇ. ನಾವು ಸಕ್ಸಸ್ ಬೇಕು ಅಂತ ಅನಿಸ್ತಾ ಇರುತ್ತೆ, ಎಷ್ಟು ಕಷ್ಟಪಟ್ಟು ಓದಿದ್ದೀವಿ, ಏನಾದ್ರು ಒಂದು ಒಳ್ಳೆ ಜಾಬ್ ತೊಗೊಳ್ಳೋಣ, ಕೆರಿಯರಲ್ಲಿ ಸೆಟಲ್ ಆಗೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಏನೇ ಇದ್ದರೂ ಇದು ಪಾರ್ಟ್ ಆಫ್ ಲೈಫ್ ಅಷ್ಟೇ. ಮೇನ್ ಲೈಫನ್ನು ನಾವು ಹೇಗೆ ಫ್ಯಾಮಿಲಿ, ಪ್ರೊಫೆಷ್ನಲ್ ಎರಡೂ ಬ್ಯಾಲೆನ್ಸ್ ಮಾಡ್ತೀವಿ, ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ.
ಅದಕ್ಕೆ ನಾನು ಏನೇ ಆದರೂ ಕೂಡ ಈ ಥರ ಮಾಡಬೇಕು, ಈ ಥರ ಇದ್ದೀನಿ, ಈಗ ಏನೋ ಒಂದು ಸ್ವಲ್ಪ ಲೈಫಲ್ಲಿ, ಕೆರಿಯರಲ್ಲಿ, ಪ್ರೊಫೆಷ್ನಲಲ್ಲಿ ಸ್ವಲ್ಪ ಏನೋ ಒಂದು ಮುಂದಿನ ಹೆಜ್ಜೆ ಹೋಗಬೇಕು ಅಂತ ಇದ್ದೀನಿ. ಹಸ್ಬೆಂಡ್ ಜೊತೆನೂ ಡಿಸ್ಕಸ್ ಮಾಡಿದೆ, ಅವ್ರು ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ. ಅಂದರೆ ಮ್ಯಾಕ್ಸಿಮಮ್ ಎಫರ್ಟ್ ಹಾಕಬೇಕು ನನಗೆ ನಾನೇ ಅಂದ್ಕೊಂಬಿಡ್ತೀನಿ. ಇಲ್ಲಾಂದರೆ ನನಗೆ ಏನಾದರೂ ರಿಸಲ್ಟ್ ಅದು ಎಕ್ಸಾಮಲ್ಲಿ ನಾನು ಫೇಲ್ ಆದರೂ ತೊಂದರೆ ಇಲ್ಲ, ಬಟ್ ನನ್ನ ಸೈಡಿಂದ ಎಫರ್ಟ್ ಮಾತ್ರ ಕಡಿಮೆ ಆಗಿರಬಾರ್ದು. ರೀಸೆಂಟಾಗಿ ಒಂದು CTET exam clear ಮಾಡಿದ್ರೂ ಅಷ್ಟೇ, ನಾನು ಆ ಮೂಮೆಂಟಿಗೆ ಅಂತ ಓದಿರೋದು ಏನೂ ಇಲ್ಲ. ಸುಮಾರು ಜನ ಕೇಳ್ತಾಯಿದ್ರು ಎಕ್ಸಾಮ್ಗೆ ಹೆಂಗೆ ಓದಿದ್ರಿ ನೀವು ಅಂತ. ಹಿಂದಿನ ದಿನ ಓದಿರೋಂಥದ್ದಂತೂ ಏನೂ ಇಲ್ಲ. ನಾನು ಒಂದು ಮಂತೂ ಏನೂ ಓದಿರಲಿಲ್ಲ. ಫಸ್ಟಿಂದ ಓದ್ಕೊಂಬಂದಿದ್ನಲ್ಲ, ಅದು ಸ್ವಲ್ಪ ತಲೇಲಿ ಎಲ್ಲೋ ಇರುತ್ತೆ. ಅದ್ರ ಬೇಸಿಸ್ ಮೇಲೆ, ನಾಲೆಜ್ ಬೇಸಿಸ್ ಮೇಲೆ ನೀವು ಎಷ್ಟೊಂದು ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಕೋಬೋದು. ನೀವು ಮನೇಲಿರ್ತೀರಾ, ಮುಂದೆ ಒಂದಿನ ಪ್ರೊಫೆಷ್ನಲ್ ಲೈಫು ಆಪ್ಟ್ ಮಾಡ್ಕೋತೀರಾ, ಈಗ ಮಕ್ಳು ನೋಡ್ಕೊಂಡಿದ್ದೀರಾ, ಮುಂದೆ ಜಾಬ್ಗೆ ಹೋಗ್ತೀರಾ ಅಂದರೆ ಸ್ವಲ್ಪ ಓದೋಕ್ಕೆ ಟಚ್ಚಲ್ಲಿರಬೇಕು. ಇಲ್ಲ ನಾವು ಏನು ಮಾಡ್ಬಿಡ್ತೀವಿ, ಕಂಪ್ಲೀಟಾಗಿ ನಾವು ಸಬ್ಜೆಕ್ಟ್ನ ಮರ್ತೋಗ್ಬಿಡ್ತೀವಿ. ನನ್ಗೆ ಹಾಗೆ ಆಗಿದ್ದಿದ್ದು 7 ಇಯರ್ಸ್ ಆದಮೇಲೆ ನಾನು ಟೀಚಿಂಗ್ ಪ್ರೊಫೆಷನ್ಗೆ ಹೋಗಿದ ತಕ್ಷಣ ತುಂಬಾ ಕಷ್ಟ ಆಯಿತು ಆ್ಯಕ್ಚುಲಿ. ಯಾಕೆಂದರೆ ನಂದು ಕೆಮಿಸ್ಟ್ರಿ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ಅದೊಂಥರ ಮರ್ತೋದ. ಇವತ್ತು ನಾವು ಒಂದು ವಾರ ಕೆಮಿಸ್ಟ್ರಿ ಓದಿಲ್ಲ ಅಂದರೆ ನೆಕ್ಸ್ಟ್ ವಾರ ನಮಗೆ ಮರ್ತೋಗ್ಬಿಡುತ್ತೆ. ಅಷ್ಟು ವಾಲಟೈಲ್ ಸಬ್ಜೆಕ್ಟ್. ವಾಲಟೈಲ್ ಅಂದರೆ ತುಂಬ ಮರ್ತೋಗುವಂಥ ಸಬ್ಜೆಕ್ಟ್ ಅದು. ಈಗ ನೋಡಿ ಮ್ಯಾಥ್ಸ್ ಅದೆಲ್ಲ, ಈಗ ಅಡಿಷನ್ನು ಅದು ಇದು ಬೇಸಿಕ್ಸು ಎಷ್ಟೋ ಸ್ವಲ್ಪ ಗ್ಯಾಪ್ನ ಇರುತ್ತೆ. ಬಟ್ ಕೆಮಿಸ್ಟ್ರಿ ಅಂತೂ ನೀವು ಓದಿಲ್ಲ ಅಂದರೆ ಸ್ವಲ್ಪನೂ ಏನೂ ನೆನಪಿರಲ್ಲ. ಆ ಟಚ್ ಇದ್ರೇ ಒಳ್ಳೆಯದು. ಆ ಥರ ನನಗೂ ಅನಿಸ್ತಾಯಿತ್ತು. ಆಮೇಲೆ ಗ್ರ್ಯಾಜುವಲಿ ಇಲ್ಲ, ನಾನೇ ಸಮಾಧಾನ ಮಾಡಿಕೊಂಡು ಇಲ್ಲ ಆ ಥರ ಥಿಂಕ್ ಮಾಡಬಾರ್ದು, ಪರವಾಗಿಲ್ಲ ನಾವು ಝೀರೋಯಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಇಲ್ಲ ನನ್ನ ಕೈಲಿ ಆಗುತ್ತೆ ಆಗುತ್ತೆ ಅಂದ್ಕೊಂಡೆ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೆ. ಡೈಲಿ ಎಷ್ಟೊತ್ತು ಓದ್ತಾಯಿದ್ದೆ. ಈಗ ಒಂದು ಲೆವೆಲ್ಗೆ ನಾನು ಬಂದಿದ್ದೀನಿ ಅಂದರೆ ಈಗಲೇನೋ ಪರ್ಫೆಕ್ಟು ಅಂತಲ್ಲ, ಈ ಭಂಡಾರ ಇದೊಂಥರ ಸಾಗರ ಥರ ಕೆಮಿಸ್ಟ್ರಿ, ಮ್ಯಾಥ್ಸು, ಫಿಸಿಕ್ಸು ಇವೆಲ್ಲ IIT, JEEಗೆಲ್ಲ ಸಾಗರ ಥರ ಇದು. ನೀಟಿಗೆಲ್ಲ ಎಷ್ಟು ಪ್ರಿಪೇರ್ ಆದ್ರೂ ಸಾಲದು. ನಾವು 200 ಪ್ರಾಬ್ಲಮ್ಸ್ ಮಾಡಿದ್ರು 200ನೇ ಒಂದು ಪ್ರಾಬ್ಲಮ್ ಯಾವುದೋ ಒಂದಿರುತ್ತೆ. ಅದಕ್ಕೆ ನಾವು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಡೈಲಿ ಓದ್ತಾನೆ ಇರಬೇಕಾಗುತ್ತೆ. ಅದಕ್ಕೇ ಈಗ ನೋಡೋಣ, ಯಾವುದೋ ಒಂದು ಸ್ಟೆಪ್ ತೊಗೊಂಡಿದ್ದೀನಲ್ಲ ದೇವ್ರ ದಯೆಯಿಂದ ಡೈಲಿ ಮುಗಿತಾನೇ ಇದ್ದೀನಿ. ಒಂದು ಫೈನಲ್ ಸೆಟಲ್ಮೆಂಟ್ ಕೊಟ್ಬಿಡಪ್ಪ ಅಂತ ಅನಿಸ್ತಾ ಇದೆ. ನೋಡೋಣ ಏನೇನಾಗುತ್ತೆ ಅಂತ ದೇವ್ರಿಗೆ ಬಿಟ್ಟಿದ್ದು. ಈಗ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಎಲ್ಲೋ ಫ್ರೆಶ್ಶಾಗಿ ಪಾಲಕ್ ಸಿಕ್ತು ಅಂತ ತಂದರು. ಅದು ಪಾಲಕ್ ಬಿಡಿಸೋಷ್ಟ್ರಲ್ಲೇ ಒಂದು ಅರ್ಧ ಚಾಪ್ಟ್ರು ಮುಗಿಸ್ಬಿಟ್ಟೆ ನಾನು. ಏನು ಮಾಡೋಕ್ಕಾಗಲ್ಲ, ನಾವು ಈ ಥರ ಕಷ್ಟಪಟ್ರೇ ಸ್ವಲ್ಪ ಕೆರಿಯರ್ ಅಂತ ಬಿಲ್ಡ್ ಮಾಡ್ಕೊಳ್ಳೋಕೆ ಸಾಧ್ಯ. ನಾವು ಫುಲ್ಲು ಬರೀ ಕೆಲಸ ಮಾಡ್ಕೊಂಡಿರ್ತೀವಿ ಅಂದರೆ ಓದೋಕ್ಕೆ ಟೈಮ್ ಸಿಗಲ್ಲ. ನಮ್ಮ ಪ್ರೊಫೆಷ್ನಲ್ ಅಂತ ಓದಲೇಬೇಕು ಅಂತ ಏನಿಲ್ಲ, ನಿಮ್ದು ಏನು ಟ್ಯಾಲೆಂಟ್ ಇದೆ ಅದನ್ನೇ ಯೂಸ್ ಮಾಡಿಕೊಂಡು ನಾವು ಏನೋ ಅಂತ ಸ್ವಲ್ಪ ನನ್ನ ಅರ್ನಿಂಗ್ಸ್ ಅಂತ ಮಾಡ್ಕೋಬೋದು. ಏನೋ ಒಂದು business, side business, cooking business, ಅಥವಾ ನಿಮ್ದು ಏನು ಟ್ಯಾಲೆಂಟ್ ಇದೆ ಅಂತ ನೋಡಿಕೊಂಡು ನಾವು ಏನಾದರೂ ಒಂದು ಸ್ಟಾರ್ಟ್ ಮಾಡ್ಕೋಬೋದು ಸಣ್ಣದಾಗಿ. ಇಲ್ಲ ಅಂದರೆ ನಮಗಿರೋ ಲೈಫಲ್ಲೇ ನಾವು ಸೆಟ್ಲ್ಮೆಂಟು ಅಥವಾ ಒಂದು ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ಕೋಬೇಕು. ಏನೋ ಅರ್ನ್ ಮಾಡಿದ್ರೇ, ದುಡ್ಡು ಸಂಪಾದನೆ ಮಾಡಿದ್ರೇ ಖುಷಿ ಅಂತಲ್ಲ. ಸೊ ಸಂಪಾದನೆ ಮಾಡಿದ್ರೆ ವೆಲ್ ಆ್ಯಂಡ್ ಗುಡ್, ಇಲ್ಲ ಆಪ್ಷನ್ ಇಲ್ಲ ಆ ಥರ ಇಲ್ಲ ಅಂದರೂ ನಮ್ಗೇನು ಲೈಫ್ ಇದೆ ಅದರಲ್ಲೇ ಖುಷಿಯಾಗಿರೋದು ಬೆಸ್ಟು.
ನೆಕ್ಸ್ಟು ಪಾಲಕ್ ಪನ್ನೀರ್ ಹೇಗೆ ಮಾಡಿದೆ ಅಂತ ಹೇಳ್ತೀನಿ. ಫಸ್ಟು ಬಾಣಲೀಲಿ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಗೋಡಂಬಿ, ಚಕ್ಕೆ, ಲವಂಗ, ಕಸೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ. ಶುಂಠಿ ಬೆಳ್ಳುಳ್ಳಿ ನಾನು ಹಾಕಿಲ್ಲ, ಯಾಕೆಂದರೆ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಅದನ್ನೇ ಮತ್ತು ಟೊಮ್ಯಾಟೊ ಇದಿಷ್ಟನ್ನು ಹಾಕು. ಗೋಡಂಬಿ ಕಂಪಲ್ಸರಿ, ಕಸೂರಿ ಮೇಥಿ ಇನ್ನೂ ಕಂಪಲ್ಸರಿ. ಇವೆಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪನ್ನು ಹಾಕಿ ಬ್ಲಾಂಚಿಂಗ್ ಅಂತ ಮಾಡ್ತಾರೆ. ಬಿಸಿನೀರಲ್ಲಿ ಸ್ವಲ್ಪ ಒಂದು 5 ನಿಮಿಷ ಅಷ್ಟು ಆ ಪಾಲಕ್ನ ಬಿಟ್ಟು ಸಾಫ್ಟ್ ಆಗುತ್ತೆ ಪಾಲಕ್ಕು. ಆಮೇಲೆ ಅದನ್ನು ತಕ್ಕೊಂಬಿಡ್ಬೇಕು. ತುಂಬ ನೀರು ಹಾಕೋಕೆ ಹೋಗಬೇಡಿ, ಯಾಕೆಂದರೆ ಅದು ರಸ ಎಲ್ಲ ತುಂಬ ಬಿಟ್ಕೊಳ್ಬಾರ್ದು. ಸ್ವಲ್ಪ ನೀರಲ್ಲೇ ಪಾಲಕ್ನ ಬೇಯಿಸ್ಕೋಬೇಕು. ಆಮೇಲೆ ಈ ಫ್ರೈ ಮಾಡ್ಕೊಂಡಿರೋದನ್ನು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಬೇಯಿಸ್ಕೊಂಡಿರೋ ಪಾಲಕ್ನು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಅದೇ ಬಾಣಲಿ ಯಾವುದ್ರಲ್ಲಿ ಫ್ರೈ ಮಾಡ್ಕೊಂಡಿರ್ತೀರಲ್ಲ ಅದೇ ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಬೆಣ್ಣೆ, ತುಪ್ಪ, ಎಣ್ಣೆ ಮೂರೂ ಹಾಕಿದ್ದೀನಿ. ಅದನ್ನು ಒಂದನ್ನು ಹಾಕ್ಕೋಬೋದು. ಎಣ್ಣೆ ಬೆಣ್ಣೆ ಹಾಕಿದ್ರೂ ಓಕೆ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸ್ವಲ್ಪ ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ, ಮನೇಲಿ ಒಂದೇ ಒಂದು ಕ್ಯಾಪ್ಸಿಕಮ್ ಇತ್ತು, ಅದನ್ನು ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಪನ್ನೀರನ್ನ ಕಟ್ ಮಾಡಿ ಬಿಸಿನೀರಲ್ಲಿ ಹಾಕ್ಕೋಬೋದು, ಸಾಫ್ಟಾಗಿ ಬರುತ್ತೆ. ಆಮೇಲೆ ಅದನ್ನು ಹಾಕಿ ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಬೆಲ್ಲ. ಕೆಲವ್ರು ಕಮೆಂಟ್ ಮಾಡಿದರೆ ಸಕ್ಕರೆ ಯೂಸ್ ಮಾಡಬೇಡಿ ಅಂತ. ನಾನು ಅರ್ಜೆಂಟಿಗೆ ಸ್ವಲ್ಪ ಯೂಸ್ ಮಾಡ್ತೀನಿ, ಬಿಟ್ಟರೆ ಮನೇಲಿ ತುಂಬಾ ಕಡಿಮೆ ಸಕ್ಕರೆ ಯೂಸ್ ಮಾಡೋದು. ನಾನು ಇವತ್ತು ಬೆಲ್ಲನ ಯೂಸ್ ಮಾಡಿದ್ದೀನಿ. ನೀವೆಲ್ಲರೂ ನನ್ನ ಮಾತು ಕೇಳ್ತೀರಾ ಅಂದರೆ ನಿಮ್ಮದು ಒಂದು ಎಷ್ಟೊಂದು ನನಗೆ ಒಳ್ಳೆ ವೆಲ್ ವಿಶರ್ಸ್ ಇದ್ದೀರಾ, ಹೇಳ್ತಾ ಇರ್ತೀರ ಈ ಥರ ಬೆಲ್ಲ ಯೂಸ್ ಮಾಡಿ ಅಂತ. ನಾನು ನಿಮ್ಮ ಮಾತು ಕೇಳೇ ಕೇಳ್ತೀನಿ. ಸೊ ಅದನ್ನೆಲ್ಲ ಹಾಕಿ ಮೇಲೆ ಇದ್ದರೆ ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಬಿಟ್ಬಿಡಬೇಕು. ಎಣ್ಣೆ ಎಲ್ಲ ಚೆನ್ನಾಗಿ ತೇಲ್ ಬರುತ್ತೆ. ಆಗ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ಸು. ನೀವು ಇದೇ ಇದರಲ್ಲಿ ಪನ್ನೀರ್ ಬಟರ್ ಮಸಾಲಾನೂ ಮಾಡ್ಕೋಬೋದು. ಪಾಲಕ್ ಒಂದು ಹಾಕಲ್ಲ ಅಷ್ಟೇ. ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟು ರೆಸ್ಟೋರೆಂಟ್ ಸ್ಟೈಲ್ ಕಡಾಯಿ ಪನ್ನೀರ್ ಅದೆಲ್ಲ ತಿನ್ನಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಒಳ್ಳೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡ್ಬೋದು. ಬಟ್ ತುಂಬ ಚೆನ್ನಾಗಿತ್ತು ಗೊತ್ತಾ. ನಮ್ಮ ಹಸ್ಬೆಂಡಿಗೆ ಮುಂದೆ ಎಕ್ಸ್ಪ್ರೆಷನ್ ತೋರಿಸ್ತೀನಿ ಹೇಗಿತ್ತು, ಅವ್ರಿಗೆ ಇಷ್ಟ ಆಯಿತಾ ಅಂತ. ನಾನು ಇನ್ನೇನು ವೀಡಿಯೋ ಮಾಡ್ತೀನಿ, ನೀನು ಜೆನ್ಯೂನಾಗಿ ಒಂದು ಇದು ಫೀಡ್ಬ್ಯಾಕ್ ಕೊಡಿ ಹೇಗಿತ್ತು ಅಂತ ಕೇಳಿದ್ರೆ ಬೇಕು ಅಂತಲೇ ಡಿಲೇ ಮಾಡ್ತಾರೆ. ಆಮೇಲೆ ಅವರು ಬೇಕಾದ್ರೆ ನೋಡಿ ಮುಂದಿನ ವ್ಲಾಗಲ್ಲಿ ಏನಾದರೂ, ಹಿಂದಿನ ವ್ಲಾಗಲ್ಲೂ ಅಷ್ಟೇ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ ಡೈರೆಕ್ಟಾಗೇ. ಅವ್ರು ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾರೆ, ಒಳ್ಳೆ ರಿಸಲ್ಟ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗೆಲ್ಲ ಮಾಡಿಕೊಟ್ಟೆ. ನೆಕ್ಸ್ಟು ಅಲ್ಲಿ ಇಲ್ಲೂ ಅಷ್ಟೇ, ನಾನು ಏನಾದರೂ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ, ಈಗ ನೋಡಿ ನಾನು ಬಿಗ್ ಬಾಸ್ ನೋಡೋದನ್ನು ಬಿಟ್ಬಿಟ್ಟಿದ್ದೀನಿ. ಯಾವಾಗನ ತುಂಬ ಒಂಥರ ಸುಸ್ತಾಗ್ತಾಯಿದೆ ಅಂದರೆ ಓದಿ ಓದಿನೂ ಫ್ರಸ್ಟ್ರೇಷನ್ ಆಗೋಗುತ್ತೆ ಕೆಲವು ಸತಿ. ಕೆಲವು ಸತಿ ಸಿಕ್ಕಾಪಟ್ಟೆನೇ ಸಾಕು ಅನ್ನೋ ಲೆವೆಲ್ಗೆ ಆಗ್ಬಿಡುತ್ತೆ. ಆಗ ಕೆಲವು ಸತಿ ನೋಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಈಗೇನು ಮಾಡ್ತಾಯಿದ್ದೀನಿ ಅಂತಾರೆ, ಈ ಥರದ್ದೇ ಲೆಕ್ಚರ್ ವೀಡಿಯೋ ಅದನ್ನು ಹಾಕ್ಕೊಂಡು ಕೇಳ್ತಾ ಇರ್ತೀನಿ. ನಾವು ಕೆರಿಯರ್ ಏನಾದ್ರು ಬಿಲ್ಡ್ ಮಾಡ್ಕೋಬೇಕು ಅಂದರೆ ತುಂಬಾ ಕಷ್ಟಪಡಬೇಕು. ನನಗನ್ಸುತ್ತೆ ಎಷ್ಟು ವರ್ಷ ನಾನು ಓದಬೇಕು ಇನ್ನು ಅಂತ ಅನಿಸುತ್ತೆ. ಕೆಲವು ಸತಿ ಹಿಂಗಿರೋದೇ ಚೆಂದ ಅನಿಸುತ್ತೆ. ತಲೇಲಿ ಏನೂ ಇರಲ್ಲ, ಬರೀ ಓದಿರೋದೇ ಇರ್ತಾ ಇರುತ್ತೆ. ಆಮೇಲೆ ಮಕ್ಕಳಿಗೆ ಸದ್ಯಕ್ಕೆ ಈಗ ಹಾಲಿಡೇಸ್ ಇದೆ ಅಲ್ವಾ, ಇದೊಂದು 10 ಡೇಸ್ ನಾನು ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡ್ರೆ ಆಮೇಲೆ ಮಕ್ಳಿಗೂ ಒಳ್ಳೆ ಟೈಮ್ ಕೊಡ್ಬೋದು. ಈಗ ಮಕ್ಕಳು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿಬಿಟ್ರೆ ನಾನೇ ಓದ್ಕೊತ ಕೂತ್ಕೊಂಡ್ರೆ ಆಗಲ್ಲ, ಅವ್ರಿಗೂ ಓದಿಸ್ಬೇಕಾಗತ್ತೆ. ನನ್ನ ಕಾಲೇಜ್ ಸ್ಟಾರ್ಟ್ ಆದರೆ ಕಾಲೇಜ್ದು ವರ್ಕ್ ಇರುತ್ತೆ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ. ಈಗ ನನಗೆ ಅಂತ ಕರೆಕ್ಟಾಗಿ ಟೈಮ್ ಸಿಕ್ಕಿದೆಯಲ್ಲ, ಅದಕ್ಕೆ ಟೈಮ್ ಯೂಟಿಲೈಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಯಾವಾಗ್ಲೂ ಅಷ್ಟೇ, ನಾನು ಹೇಳ್ದಂಗೆ negative thoughts ತಲೆಯಿಂದ ತೆಗ್ದುಬಿಡಿ. ಯಾವುದೇ ವಿಷಯ ಆಗಿರ್ಬೋದು, ಅದು ನೆಗೆಟಿವ್ ಇದ್ಬಿಟ್ರೆ ಅಂತೂ ಲೈಫಲ್ಲಿ ನಮ್ಗೆ ಗೊತ್ತಿಲ್ದಂಗೆ ನಾವು ನೆಗೆಟಿವ್ ಆಗೇ ನಡ್ಕೋತಾ ಇರ್ತೀವಿ. ಪಾಸಿಟಿವ್ ಆಗಿ ಎಲ್ಲ ನೋಡಿ, ಏನಾದರೂ ಕಷ್ಟ ಬಂದರೂ ಕೂಡ ಅದರಲ್ಲೇನಾದ್ರು ಪಾಸಿಟಿವ್ ಇದೆಯಾ, ಅದರಿಂದ ನಾನು ಏನಾದರೂ ಸ್ಟ್ರಾಂಗ್ ಆಗ್ಬೋದಾ, ಇಂಪ್ರೂವ್ ಆಗ್ಬೋದಾ, ಇದ್ರ ರೀತಿಯೇ ಥಿಂಕ್ ಮಾಡ್ತಾಯಿದ್ರೆ ನಾವು ನೋಡೋ ದೃಷ್ಟಿನೇ ಚೇಂಜ್ ಆಗಿಬಿಡುತ್ತೆ. ಇಲ್ಲಾಂದರೆ ಒಂದಾದ್ಮೇಲೆ ಒಂದು negative thoughts ಬಂದು ಬಂದು ನಾವೇ ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಡಿಪ್ರೆಷನ್ನು ಒಂಥರ ಇದ್ಬಿಡ್ತೀವಿ, ಖುಷಿಯಾಗಿರಲ್ಲ. ಯಾವಾಗಲೂ ಇರೋದೊಂದು ಲೈಫು, ಖುಷಿಯಾಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವಾಯ್ಸು ಫುಲ್ಲು ಹೋಗ್ಬಿಟ್ಟಿದೆ, ನಿಜವಾಗ್ಲೂ ಸಾರಿ. ಏನಾದರೂ ನಿಮಗೆ ಕಷ್ಟ ಆಗ್ತಿದೆ ಅಂದರೆ, ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡಿಬಿಡಿ ಆಯಿತಾ. ನಾನು ಯಾರಿಗೂ ಫೋರ್ಸ್ ಮಾಡೋಕ್ಕೋಗಲ್ಲ. ಯಾರೋ ಕಮೆಂಟ್ ಮಾಡಿದ್ರಿ ನೀವು ಫುಲ್ ಡಲ್ಲಾಗಿ ಕಾಣ್ತಾ ಇದ್ದೀರಾ ಅಂತ, ಬಟ್ ನಾನು ಏನು ಮಾಡಲಿ ಹೇಳಿ, ನನ್ನ ಲೈಫ್ ಹಂಗೆ ಆಗ್ತಾಯಿದೆ. ನೈಟೆಲ್ಲ ಸ್ವಲ್ಪ ನಿದ್ದೆ ಕೆಟ್ಟು ಓದ್ತಾ ಇರ್ತೀನಿ, ನನ್ನ ಮುಖ ಡಲ್ಲಾಗೆ ಕಾಣೇ ಕಾಣುತ್ತೆ. ನಾನು ಯಾರಿಗೂ ಫೋರ್ಸ್ ಮಾಡಲ್ಲ. ನಿಮಗೆ ಜೆನ್ಯೂನಾಗಿ ನನ್ನ ವ್ಲಾಗ್ಸಿಂದ ಸ್ವಲ್ಪನಾನ ಯೂಸ್ ಆಗ್ತಾಯಿದೆ ಅಂದ್ರೇ ನೋಡಿ, ಇಲ್ಲಾಂದರೆ ನಾನೇನು ಫೋರ್ಸ್ ಮಾಡಲ್ಲ ನೋಡಿ ನೋಡಿ ಅಂತ. ಏನಾದ್ರು ನಿಮಗೆ ಅನಿಸುತ್ತೆ ಈ ವ್ಲಾಗಿಂದ ಸ್ವಲ್ಪ ನನ್ನ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಇಷ್ಟ ಆಗುತ್ತೆ ಅಂದರೆ ಶೇರ್ ಮಾಡಿ ಆಯಿತಾ. ಇಷ್ಟ ಆದ್ರೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೋರ್ಸ್ ಏನೂ ಇಲ್ಲ. ಬಟ್ ನಾನು ಮ್ಯಾಕ್ಸಿಮಮ್ ಇದೆ, ನಂದು ಮ್ಯಾಕ್ಸಿಮಮ್ ನಾನು ಟ್ರೈ ಮಾಡ್ತಿರೋದು. ಇನ್ನು ಹೊಸ ಮನೆದೆಲ್ಲ ಶೂಟ್ ಮಾಡಿ ಅದೆಲ್ಲ ಅಂತ ಹೇಳ್ತಿದ್ದೀರಾ, ಡೆಫಿನೆಟ್ಲಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಹೊಸ ಮನೇಲಾದರೆ ಸ್ವಲ್ಪ ಆರಾಮಾಗಿ ಕಂಫರ್ಟಬಲಾಗಿ ಎಲ್ಲ ವ್ಲಾಗಿಂಗ್ಸ್ ಮಾಡ್ಕೋಬೋದು ಅಂತ ಅದನ್ನೇ ವೆಯ್ಟ್ ಮಾಡ್ತಾಯಿದ್ದೆ. ನೋಡಿ, ಹಸ್ಬೆಂಡ್ ತಿಂದು ರಿವ್ಯೂ ಕೊಡ್ತಾಯಿದ್ದಾರೆ, ಚೆನ್ನಾಗಿದೆ, ಟ್ರೈ ಮಾಡಿ ಒಂದು ಸತಿ. ರೆಸ್ಟೋರೆಂಟ್ ಸ್ಟೈಲ್ ಕರೀಸ್ನ ಮನೇಲೇ ಟ್ರೈ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ಕೋಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದ್ರೇ ಮಾಡ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ಸುಮಾರು ಜನ ಪಾಸಿಟಿವ್ 99.99% ಪಾಸಿಟಿವ್ ಆಗಿ ಹೇಳ್ತಾರೆ, ಅವ್ರು 0.1% ಏನೂ ಇದಾಗಿ ಹೇಳಿಲ್ಲ. ತುಂಬ ಡಲ್ಲಾಗಿ ಕಾಣ್ತಾ ಇದ್ದೀರಾ, ಹುಷಾರಾಗಿರಿ ಅಂತಲೇ ಹೇಳಿದ್ರು. ನಾನು ಎಲ್ಲನೂ ಪಾಸಿಟಿವ್ ಆಗೇ ತೊಗೋತೀನಿ, ನನಗೆ ಯಾವುದೂ ನೆಗೆಟಿವಿಟಿ ಇಲ್ಲ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much.